ಸ್ನೇಹಿತರೆ ನಮಸ್ಕಾರ, welcome to social media. ಇಂದು ಈ ಟಿ ಸಿ ಪಾಳ್ಯದ ಕೆ ಪುರಂನಲ್ಲಿನ ಟಿ ಸಿ ಪಾಳ್ಯದಲ್ಲಿ ಒಂದು ಸಂಘದಿಂದ ಲೋನ್ ಕೊಡ್ತೀರಿ ಅಂತ ಹೇಳಿದ್ರು. ಅದರಲ್ಲಿ ಬ್ಯಾಂಕಿಂದ ನೋಡಿದ್ರೆ ಒಂದೊಂದು ಲಕ್ಷ ಲೋನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದೊಂದು ಲಕ್ಷ ಲೋನ್ ಬಂದಿದೆ, ಅಕೌಂಟಿಗೆ ಬಂದಿದೆ. ಆದ್ರೆ ಸ್ವಲ್ಪ ಜನ ಸಂಘದ ಹೆಸರಲ್ಲಿ ಸ್ವಲ್ಪ ಜನರಿಂದ ಅಕೌಂಟಿಂದ ಅಕೌಂಟ್ ದುಡ್ಡೇನೋ ಬಂದಿದೆ, ಆದ್ರೆ ಇವರು ಕ್ಯಾಶ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬದಲಾಗಿ ಎರಡು ಚೆಕ್ಕು ಕೂಡ ಇಸ್ಕೊಂಡಿದ್ದಾರೆ. ಏನಕ್ಕೆ ಚೆಕ್ ಇಸ್ಕೊಬೇಕು? ಆ ಚೆಕ್ ನಲ್ಲಿ ಹಿಂದೆಗಡೆ ಮುಂದೆಗಡೆ ಎರಡು ಕಡೆನೂ ಸೈನ್ ಇಸ್ಕೊಂಡಿದ್ದಾರೆ. ಮತ್ತೆ ಎ ಟಿ ಎಂ ಕಾರ್ಡ್ ಕಿತ್ತಿಕೊಂಡಿದ್ದಾರೆ. ಮತ್ತೆ ಆ ಪೌಚ್ ಏನಿದೆ ಅಕೌಂಟ್ ಇಂದ ಬರೋದು ಅದು ಕೂಡ ಕಿತ್ತಿಕೊಂಡಿದ್ದಾರೆ. ದುಡ್ಡೇನೋ ಬಂದಿದೆ, ಆದ್ರೆ ಅದನ್ನ ಯೂಸ್ ಮಾಡಕ್ ಆಗ್ತಾ ಇಲ್ಲ. ಇವ್ರೇನಪ್ಪಾ ಅಂದ್ರೆ ಎಲ್ರಿಗೂನು ನಲವತ್ ನಲ್ವತ್ ಸಾವಿರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅಕೌಂಟ್ ಬಂದಿರೋದ್ ನೋಡಿದ್ರೆ ಒಂದ್ ಲಕ್ಷ, ಆದ್ರೆ ಇಲ್ಲಿ ಹೇಳ್ತಾರದ್ ಬಂದು ನಲವತ್ ಸಾವಿರ ಅಂತ. ಇನ್ನು ಅರವತ್ ಸಾವಿರ ಏನಾಗುತ್ತೆ? ಮತ್ತೆ ಹತ್ತು ಟೋಟಲ್ ಆಗಿ ಹತ್ತು ಜ ಒಂದು ಗ್ರೂಪ್ ಅಲ್ಲಿ ಹತ್ತು ಜನ ಇರ್ತಾರೆ, ಇನ್ನೊಂದು ಗ್ರೂಪ್ ಅಲ್ಲಿ ಹತ್ತು ಜನ ಇರ್ತಾರೆ. ಅದ್ರಲ್ಲಿ ಇವಾಗ ಐವತ್ ಸಾವಿರ ಐವತ್ ಸಾವಿರ ಅನ್ಕೊಂಡ್ರು ಹತ್ತು ಲಕ್ಷ ರೂಪಾಯಿ ಮರ್ಜ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎರಡು ಗ್ರೂಪ್ಗೆ ಅಕೌಂಟ್ ಬ್ಯಾಂಕ್ ಅಕೌಂಟ್ ಇಂದ ಬಂದಿರೋದ್ ನೋಡಿದ್ರೆ, ಸಾರಿ ಬ್ಯಾಂಕ್ ಇಂದ ಬಂದಿರೋದ್ ನೋಡಿದ್ರೆ ಒಂದೊಂದ್ ಲಕ್ಷ ಬಂದಿದೆ ಎಲ್ರಿಗೂನು. ಇವ್ರು ಕೊಡ್ತಾ ಇರೋದೇನಪ್ಪಾ ಅಂದ್ರೆ ಎಲ್ರಿಗೂ ಮರ್ಜ್ ಮಾಡಿ ಮರ್ಜ್ ಮಾಡಿ ಐವತ್ ಸಾವಿರ ಐವತ್ ಸಾವಿರ ಕೊಡ್ತೀನಿ ಅಂತ ಇದ್ದಾರೆ. ಇನ್ನು ಹತ್ತು ಲಕ್ಷ ರೂಪಾಯಿ ಏನಾಗುತ್ತೆ ಅವಾಗ? ಓಕೆನಾ? ಇನ್ನು ಹತ್ತು ಲಕ್ಷ ರೂಪಾಯಿ ಏನಾಗುತ್ತೆ? ಈ ಮಾತನ್ನ ನಾನು ಕೇಳ್ಬೇಕು ಅಂತಾನೆ ಇವ್ರ ಹತ್ರ ಬಂದಿದ್ದೀನಿ ಇವಾಗ. ಇವ್ರ ಹೆಸರು ಸ್ಟೆಲ್ಲಾ ಅಂತ. ಇವ್ರು ಬಂದು ಇಲ್ಲೇ ಟಿ ಸಿ ಪಾಳ್ಯದಲ್ಲೇ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡೋಣ.
ಒಂದ್ ನಿಮಿಷ ರೀ. ಹಲೋ.
ಸರ್ ಸರ್ ಸಾಲು ಒಂದ್ ನಿಮಿಷ, ಸಾಲು ಮಾಡ್ತಾ ಇದ್ದೀರಿ.
ಹಲೋ,
ಓಕೆ, ನಾನ್ ತಪ್ಪೇನ್ ಮಾಡ್ತಾ ಇಲ್ಲ ಸರ್, ನಾನ್ ತಪ್ಪು ಮಾಡ್ತಾ ಇಲ್ಲ, ನಾನು ಕರೆಕ್ಟಾಗೆ ಮಾತಾಡ್ತಾ ಇದ್ದೀನಿ.
ನಿಮ್ದು
ಪ್ಲೇನ್ ಆಗಿ ಆಯ್ತಲ್ವೇನಾ?
ಕ್ಯಾನ್ಸಲ್ ಮಾಡ್ತೀವಿ.
ಹ್ಮ್ ನಾವು ಪ್ಲಾನ್ ಮಾಡ್ಕೊಂಡ್ ಬಂದಿಲ್ಲ ಸರ್. ಎಲ್ಲಾರ ಅಕೌಂಟ್ಗೂ ಒಂದೊಂದ್ ಲಕ್ಷ ದುಡ್ಡು ಬಂದಿದೆ. ಇಪ್ಪತ್ ಜನ ಇಪ್ಪತ್ ಇಪ್ಪತ್ ಲಕ್ಷ ರೂಪಾಯಿ ದುಡ್ಡು ಬಂದಿದೆ. ಒಂದ್ ನಿಮಿಷ ಹೇಳಿ. ಇಪ್ಪತ್ ಲಕ್ಷ, ನೀವು ಮೈಕೆಲ್ಲ ಇಕ್ಬೇಡಿ, ಕೈ ಇಕ್ಬೇಡಿ. ಇಪ್ಪತ್ ಲಕ್ಷ ರೂಪಾಯಿ ಇಪ್ಪತ್ ಜನಕ್ಕೆ ದುಡ್ಡು ಬಂದಿದೆ. ಆದ್ರೆ ನೀವು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಇನ್ ಹತ್ತು ಲಕ್ಷ ರೂಪಾಯಿ ಎಲ್ಲೋಗುತ್ತೆ? ನಾನು ಗಲಾಟೆ ಮಾಡ್ತಾ ಇಲ್ಲ ಸರ್, ನಾನು ಜನ ನಾನು ಜನಕ್ಕೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ನಾನ್ ನಿಮ್ಗೆ ತೋರ್ಸಕ್ಕೆ ಅಂತ ಬಂದಿದ್ದೀನಿ, ಆದ್ರೆ ಇಲ್ಲಿ ಕೇಳ್ತಾ ಇಲ್ಲ. ಓಕೆನಾ? ಬನ್ನಿ, ನಾವ್ ಈಗಾಗ್ಲೇ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗ್ಬಿಟ್ಟು ಬ್ಯಾಂಕ್ ಹತ್ರನೂ ನಾವು ಮಾತಾಡೋಣ.
ಇದೆಲ್ಲ ಚೆನ್ನಾಗಿರಲ್ಲ ಇದೆಲ್ಲ.
ಓಕೆನಾ? ಚೆನ್ನಾಗಿರಲ್ಲ ಸರ್. ಮೊದ್ಲೇ ಒಂದ್ಸರಿ ಮೊದ್ಲೇ ಒಂದ್ಸರಿ ಬಂದು ನಾನು ಕೇಳಿದ್ದೀನಿ, ಓಕೆನಾ?
ಅಲ್ಲಲ್ಲಮ್ಮ, ಏನಾದ್ರು ನಿಮ್ಗೆ ರೆಫ್ಯೂಸ್ ಮಾಡಿದಾರಾ? ಅಲ್ಲ ಅಲ್ಲ, ಮಾತಾಡ್ಬೇಕು.
ಆದ್ರೆ ಇವರು ಏನು ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ.
ನಮ್ ಕಡೆ ಏನಾಗಿ
ಮಾತ್ ಸರ್ ಮಾತಾಡಿದರಾ ಸರ್ ಮಾತಾಡಿದರಾ ಆದ್ರೆ ಹಾ ಆದ್ರೆ ಹೇಳ್ತಾರದ್ ಬಂದು ಒಂದೊಂದ್ ಲಕ್ಷ ದುಡ್ಡು ಬಂದಿದೆ ಅಕೌಂಟ್ಗೆ.
ನಿಧಾನ ಮಾತಾಡ್ಬೇಕು, ನಿಧಾನ ಮಾತಾಡಿ.
ಇಪ್ಪತ್ ಜನಕ್ಕೆ ಇಪ್ಪತ್ ಜನಕ್ಕೆ ಇಪ್ಪತ್ ಲಕ್ಷ ದುಡ್ಡು ಬಂದಿದೆ.
ಇದು ಅಲ್ಲ ಸ್ವಾಮಿ, ನಿಧಾನ ಮಾತಾಡಿ.
ಹಾ, ನಾನು ಕೇಳ್ಸಲ್ಲ, ಇಲ್ಲಿ ಮನೆನೇ ಗೊತ್ತು, ಆದ್ರೆ ವ್ಯವಹಾರ ನಡೀತಾ ಇರೋದ್ ಮನೇಲೆ, ವ್ಯವಹಾರ ನಡೀತಿರೋದ್ ಮನೇಲೆ.
ಇದು ಮನೆ, ಇದು ಮನೆ, ಇದು ನೋಡಿದ್ರೆ ಹೇಳ್ಕೊಂತಾರೆ ಏನೋ ದೊಡ್ಡ ಅನ್ಕೊಂತಾರೆ. ಫಸ್ಟ್ ಮಾತಾಡಿ.
ಹಾ ಸರ್ ಸರ್ ಮಾಡ್ತಾ ಇರೋದನ್ನ ಕರೆಕ್ಟಾಗೆ ಮಾತಾಡ್ತ ನಾನು ಕರೆಕ್ಟಾಗೆ ಮಾತಾಡ್ತಾ ಇದ್ದೀನಿ.
ಅದು ಸಜೆ ಸಜೆಷನ್ ಅಲ್ಲಲ್ಲ, ಸಜೆಷನ್ ಸಿಗ್ಲಿಲ್ಲ ಅಂದ್ರೆ ಮಾಡ್ಬೇಕು.
ಸಜೆಷನ್ ಏನಿದೆ? ಏನ್ ಹತ್ತು ಲಕ್ಷ ರೂಪಾಯಿ ದುಡ್ಡು ಹೊಡಿತಾ ಇದ್ದೀರಾ?
ಯಾರು ಹೊಡಿತಾರೆ ಸ್ವಾಮಿ?
ಹಾ, ಹಾಗೆ ಹೊಡಿತಾ ಇರೋದೆ.
ಅದಕ್ಕೆಲ್ಲ ಡೀಟೇಲ್ ಕೊಡ್ತಾರಲ್ಲ.
ಎಲ್ಲಿ ಹೋಗ್ತಾ ಇದೆ ಹತ್ತು ಲಕ್ಷ ರೂಪಾಯಿ ದುಡ್ಡು?
ನಿಧಾನ ಮಾತಾಡ್ಬೇಕು, ನಿಧಾನ ಮಾತಾಡ್ಬೇಕು, ದಯವಿಟ್ಟು ನಿಧಾನ ಮಾತಾಡ್ಬೇಕು.
ಹತ್ತು ಲಕ್ಷ ರೂಪಾಯಿ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಹಾ, ಹತ್ತು ಲಕ್ಷ ರೂಪಾಯಿ ದುಡ್ಡು ಎಲ್ಲಿ ಹೋಗ್ತಾ ಇದೆ?
ನಿಧಾನ ಮಾತಾಡ್ಬೇಕು.
ಇಪ್ಪತ್ತು ಜನಕ್ಕೆ ಐವತ್ತೈವತ್ತು ಸಾವಿರ ದುಡ್ಡು ಹೋಯ್ತು ಅಂದ್ರೆ ಟೋಟಲ್ ಆಗಿ ಇಪ್ಪತ್ತು ಲಕ್ಷ ರೂಪಾಯಿ.
ಇದೆಲ್ಲ ಕ್ಲಾರಿಟಿ ಕೊಡ್ತಾರಲ್ಲ, ಕೊಡ್ತಾರೆ, ಕ್ಲಾರಿಟಿ ಕೊಡ್ತಾರೆ, ಆಯ್ತಾ?
ಹ್ಮ್
ಕ್ಲಾರಿಟಿ ಕೊಡ್ತಾರೆ.
ಆಫ್ ಮಾಡಿ.
ಸ್ನೇಹಿತರೆ, ಇವಾಗ ಬಂದು ನಾವು ಯಾವಾಗ ಇಲ್ಲಿ ಬಂದು ಕೇಳ್ತಾ ಇದ್ದೀರೋ, ಎಲ್ಲಿ ನಮ್ ಚೆಕ್ ನೀವು ಸ- ಸಂಸ್ಥೆಗೆ ಸಬ್ಮಿಟ್ ಮಾಡಿದೀರಿ ಅಂತ ಕೇಳ್ತಾ ಇದ್ದೀರೋ, ಆದ್ರೆ ಇವಾಗ ಅವ್ರ ಮನೇಲೇ ಇಟ್ಕೊಂಡು ಇವಾಗ ನಾವು ಕೊಡ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾರೆ.
ಇಷ್ಟೊತ್ತು ಸಂಸ್ಥೆಗೆ ಹೋಗಿದೆ ಅಂತ
ಓಕೆನಾ? ಇಷ್ಟೊತ್ತವರೆಗೂ ನಾವು ಸಂಸ್ಥೆ ಕೊಟ್ಟಿದ್ದೀರಿ, ಆ ಸಂಸ್ಥೆ ಕೊಟ್ಟಿದ್ದೀರಿ, ಈ ಸಂಸ್ಥೆ ಕೊಟ್ಟಿದ್ದೀರಿ ಅಂತ ಹೇಳ್ಕೊಂಡು, ಆದ್ರೆ ಇವಾಗ ನೋಡಿದ್ರೆ ನಮ್ಮ ಮನೇಲೇ ಇದೆ, ಬನ್ನಿ ಇವಾಗ ನಾನು ಚೆಕ್ ಕೊಡ್ತೀನಿ ಅಂತ ಕೇಳ್ತಾ ಇದಾರೆ ಇವರು. ಹಾ, ಹೆಂಗ್ ನಂಬೋದು ಇವ್ರನ್ನ? ನಮಗ್ ಬಂದಿರೋದು ಹತ್ತು ಲಕ್ಷ ರೂಪಾಯಿ ಒಂದು ಗ್ರೂಪ್ಗೆ, ಎರಡು ಎರಡು ಗ್ರೂಪ್ ಇಂದ ಇಪ್ಪತ್ತು ಲಕ್ಷ ರೂಪಾಯಿ. ಆದ್ರೆ ಇವ್ರು ನೋಡಿದ್ರೆ ಹತ್ತು ಲಕ್ಷ ರೂಪಾಯಿನ ಎರಡು ಗ್ರೂಪ್ಗೆ ಮರ್ಜ್ ಮಾಡಿ ಹತ್ತು ಲಕ್ಷ ರೂಪಾಯಿ ತಿನ್ನಕ್ಕೆ ಅಂತ ನೋಡ್ತಾ ಇದ್ದಾರೆ. ಎಲ್ಲಿಂದ ಹೋಗುತ್ತೆ ಈ ದುಡ್ಡು? ಯಾರ ಅಪ್ಪಂದು ದುಡ್ಡು ಇದು? ಏನು ಮೋಸ ಮಾಡೋರಿದ್ರೆ ಹೆಂಗ್ ಬೇಕಾದ್ರೂ ಮೋಸ ಮಾಡಿಸ್ಕೊಂತಾರ ಇವರು? ಯಾರ ಅಪ್ಪನ್ ದುಡ್ಡು? ಈ ದುಡ್ಡು ಮರ್ಜ್ ಆಗ್ತಾ ಇರೋದು ಬ್ಯಾಂಕ್ ಮ್ಯಾನೇಜರ್ಗೆ ಗೊತ್ತಿಲ್ಲ. ಇದು ಬ್ಯಾಂಕ್ ಮ್ಯಾನೇಜರ್ಗೆ ಗೊತ್ತಿಲ್ಲ. ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾ ಇದ್ದಾನೆ ಒಂದೊಂದ್ ಲಕ್ಷ ರೂಪಾಯಿ ಒಬ್ಬೊಬ್ಬರಿಗೆ ಇಂಡಿವಿಜುವಲ್ ಆಗಿ ಬರುತ್ತೆ ಅಂತ. ಇವ್ರು ನೋಡಿದ್ರೆ ಇವ್ರು ನೋಡಿದ್ರೆ ಎಲ್ಲ ಇಬ್ರು ಗ್ರೂಪ್ಗೂ ಐವತ್ತೈವತ್ತು ಸಾವಿರ ಕೊಡ್ತೀನಿ, ಇನ್ನೊಂದ್ ಲಕ್ಷ ರೂಪಾಯಿ ಅಕೌಂಟ್ ಅಲ್ಲೇ ಇರ್ತದೆ, ಫಿಕ್ಸ್ಡ್ ಡಿಪಾಸಿಟ್ ಆಗಿರ್ತದೆ ಅಂತ. ಏನಕ್ಕೆ ಇರ್ತದೆ? ನಮ್ಮ ಅಕೌಂಟಿಗೆ ಬಂದಿರೋ ದುಡ್ಡು ನಮ್ಮ ಅಕೌಂಟ್ ಅಲ್ಲೇ ಇರ್ಬೇಕು. ನೋಡಿ, ಅಕ್ಕಪಕ್ಕ ಬಂದ್ರೆ ಅವರೇ ಹೇಳ್ತಾ ಇದಾರೆ ಇವ್ರು ಪಕ್ಕ ಮೋಸಗಾರರು ಅಂತ. ಬನ್ನಿ, ಇವಾಗ ಅವ್ರು ಚೆಕ್ ಕೊಡ್ತಾರೆ ಅಂತ ಹೇಳಿದಾರೆ, ಬನ್ನಿ ಚೆಕ್ ಇಸ್ಕೊಳ್ಳೋಣ ಇವಾಗ. ಬನ್ನಿ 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 ಅಕ್ಕ, ಒಂದ್ ನಿಮಿಷ. ಹೇಳಿ ಅಕ್ಕ, ಹೇಳಿ ಅಕ್ಕ, ನೀವ್ ಹೇಳಿ ಅಕ್ಕ.
ಅಯ್ಯೋ, ಅವಳು ಎಂತ ಫೋರ್ ಟ್ವೆಂಟಿ ಅಂತ ಗೊತ್ತಪ್ಪ, ನಮ್ಗೆ ಮೋಸ ಮಾಡಿರೋರು ಅವಳು.
ಹಾ
ನಮ್ಮ ಮನೆ ಪೇಪರ್ ಇಕ್ಕೊಂಡು, ನಾವ್ ಹತ್ರ ಪೇಪರ್ ಇಕ್ಕೊಂಡು, ನಮ್ದು ಒರಿಜಿನಲ್ ಪೇಪರ್ ನಮ್ಮ ಹತ್ರನೇ ಇದೆ.
ಹಾ ಹ್ಮ್
ನಮ್ಗೆ ಗೊತ್ತಿಲ್ದಿರ ಮೋಸ ಮಾಡಿ ಪೇಪರ್ ಮಾಡಿಸ್ಕೊಂಡು ಬ್ಯಾಂಕಲ್ಲಿ ಲೋನ್ ತಗೊಂಡು, ನಮ್ಗೆ ಗೊತ್ತಿಲ್ದಿರ ಲೋನ್ ತಗೊಂಡು ಇಷ್ಟಿಗೆ ಯಾರು ಅವಳು ಯಾರಿಲ್ಲ, ನಮ್ಮ ಅಣ್ಣ ಹೆಂಡ್ತಿನೇನೆ.
ಹ್ಮ್
ಅಂತ ಫೋರ್ ಟ್ವೆಂಟಿ ಈ ಊರಲ್ಲಿ ಎಲ್ಲೂ ಸಿಗೋದಿಲ್ಲ ಅಂತ ಫೋರ್ ಟ್ವೆಂಟಿ ಅವಳು.
ಹ್ಮ್
ಯಾಮಾರಿದ್ರೆ ನಿಮ್ಮನ್ನೇ ಮುಂಡಾಯಿಸ್ಬಿಡ್ತಾಳೆ. ಈ ತರ ಎಷ್ಟೋ ಜನಕ್ಕೆ ಮಾಡಿದ್ದಾಳೆ.
ಅದಕ್ಕೆ ಮಾಡಿದ್ದಾರೆ, ಅದಕ್ಕೆ ಅಂತಾನೆ
ಹೌದು, ನೀವು ಗು ನೀವು ಅಷ್ಟು ಬುದ್ಧಿ ಇಲ್ಲ ಅಂತ ಅನ್ಕೊಂಡಿದ್ದಾರೆ, ಆದ್ರೆ ನೀವು ಬುದ್ಧಿವಂತರಾಗಿದ್ದಕ್ಕೆ ನೀವು ಕೇಳ್ತಾ ಇದ್ದೀರಾ.
ಅನ್ಕೊಂಡಿದ್ದಾರೆ. ಹಾ
ಈ ತರ ಮುಂದ್ಗಡೆ ಎಷ್ಟೋ ಜನಕ್ಕೆ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಇದೆಲ್ಲ ಹೊಸದೇನಲ್ಲ, ಅದೇ ನೀವು ಬುದ್ಧಿವಂತರಾಗಿರೋದಕ್ಕೆ ಇವಾಗ ನೀವು ಕೇಳ್ತಾ ಇದ್ದೀರಾ. ಅವಳು ಪಕ್ಕಾ ಫೋರ್ ಟ್ವೆಂಟಿ.
ಅದೇ ಅಮೌಂಟ್ ಕ್ರೆಡಿಟ್ ಆಗೋವರೆಗೂ ನಾವು ಸೈಲೆಂಟ್ ಆಗೇ ಇದ್ವಿ. ಸೈಲೆಂಟ್ ಆಗಿರೋಣ, ಪ್ರತ್ಯಕ್ಷ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತ
ಕ್ಯಾಮ್ರಾ ಕಾಡಿದ್ರಿ
ಬೇಕಾದ್ರೆ ನಾವು ಬರ್ತೀವಿ ನಡಿಯಮ್ಮ, ನಾವು ಪ್ರೂಫ್ ಬೇಕಾದ್ರೆ ನಾವು ಬರ್ತೀವಿ.
ಹೇಳಿದ್ದಾರೆ ದೊಡ್ಡವರು.
ಮೇಡಮ್.
ನಮ್ಗೂ ಮೋಸ ಆಗಿದೆ ಅವಳಿಂದ, ನಮ್ಗೂ ಮೋಸ ಆಗಿದೆ.
ಹ್ಮ್
ಎಷ್ಟು ಜನಕ್ಕೆ ಮೋಸ ಮಾಡಿದೆ ಅಂತ ಅನ್ಕೊಂಡಿದ್ದಾರೆ ಅವರು.
ಎಷ್ಟು ಜನಕ್ಕ ಅಷ್ಟು ಜನ ಮೋಸ ಮಾಡೋ ಹತ್ರ ಬಾಳ್ ಅಂತ ಯಾರು ಹೇಳ್ತಾರಮ್ಮ?
ಹದಿನೈದು ಗ್ರೂಪ್ ಮಾಡಿದೀನಿ ಅಂತ ಹೇಳಿ.
ಹಾ,
ಹದಿನೈದು ಗ್ರೂಪ್ ಮಾಡಿದೀನಿ, ಹದಿನೈದು ಗ್ರೂಪ್ ಮಾಡ್ತಿದೀನಿ ಅಂತ ಹೇಳ್ತಾ ಇದಾರೆ. ಹದಿನೈದು ಗ್ರೂಪ್ ಅಲ್ಲಿ ಇವಾಗ ನಮ್ಗೇನೆ ಇವಾಗ ನಮ್ಗೇನೆ ಹತ್ತು ಜನಕ್ಕೆ ಅಂತಂದ್ರೆ ಅರವತ್ ಸಾವಿರ ಅರವತ್ ಸಾವಿರ ಅಂದ್ರೆ ವ- ಆ, ಎಷ್ಟು ಒಂದ್ ಲಕ್ಷದ ಇಪ್ಪತ್ ಸಾವಿರ ಆಯ್ತು. ಒಂದ್ ಲಕ್ಷದ ಇಪ್ಪತ್ ಸಾವಿರ ಒಂದ್ ಲಕ್ಷದ ಇಪ್ಪತ್ ಸಾವಿರ ಹನ್ನೆರಡು ಲಕ್ಷ ಆಗ್ತೈತೆ ಒಬ್ಬೊಬ್ಬರಿಗೂ.
ಈ ತರ
ಹನ್ನೆರಡು ಲಕ್ಷ ಇವಾಗ ಯಾಮಾರಿಸ್ತಾ ಇದಾರೆ ಅಂತಂದ್ರೆ ಹದಿನೈದು ಗ್ರೂಪ್ ಮಾಡಿದೀನಿ ಮಾಡಿದೀನಿ ಅಂತಂದ್ರೆ ಎಷ್ಟೆಷ್ಟು ಲಕ್ಷ ತಿಂದಿರ್ಬೇಕು ಅವರು.
ಇವರು ಇವರು ಒಬ್ಬೊಬ್ಬರಿಂದ ಐವತ್ತೈವತ್ತು ಸಾವಿರ ಹೊಡಿತಾ ಇದ್ದಾರೆ ಅಂದ್ರೆ ಹತ್ತು ಜನಕ್ಕೆ ಎಷ್ಟಾಯ್ತು? ಐದು ಲಕ್ಷ ರೂಪಾಯಿ. ಟೋಟಲ್ ಎರಡು ಗ್ರೂಪ್ ಅಂದ್ರೆ ಇನ್ನ ಐ- ಇಪ್ಪತ್ತು ಜನ, ಇಪ್ಪತ್ತು ಜನದಿಂದ ಹತ್ತು ಲಕ್ಷ ರೂಪಾಯಿ ಒಂದು ಸರಿ ಹತ್ತು ಲಕ್ಷ ರೂಪಾಯಿ ಹೊಡಿತಾ ಇದ್ದಾರೆ ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು? ಟೋಟಲ್ ಆಗಿ ಹದಿನೈದು ಗ್ರೂಪ್ ಮಾಡಿದ್ದಾರೆ ಅಂದ್ರೆ ಹತ್ತು ಲಕ್ಷ ಆಯ್ತು, ಒಂದೂವರೆ ಕೋಟಿ ರೂಪಾಯಿ. ಒಂದೂವರೆ ಕೋಟಿ ರೂಪಾಯಿ ಸ್ಕ್ಯಾಮ್ ಮಾಡಿದ್ದಾರೆ ಇವರು.
ಲೋನ್ಗಳು ತಗೊಂಡು ನಮ್ಗೆ ಲೋನ್ ಇದನ್ನ ಕೇಳೋದಕ್ಕೆ ಯಾರು ಇಲ್ಲ ಇಲ್ಲಿ. ಹಾ, ಬರೀ ಸ್ಕ್ಯಾಮ್ಗಳು, ಬರೀ ಸ್ಕ್ಯಾಮ್ಗಳು. ತಿನ್ನೋದ್ ಯಾವಾಗ, ಉಣ್ಣೋದ್ ಯಾವಾಗ ನಾವುಗಳು? ಬ್ಯಾಂಕ್ ಅವ್ನು ನೋಡಿದ್ರೆ ಒಂದ್ ಲಕ್ಷ ರೂಪಾಯಿ ಹಾಕಿದ್ದಾನೆ ಅಕೌಂಟ್ಗೆ, ಇವ್ರು ನೋಡಿದ್ರೆ ವಿತ್ಡ್ರಾ ಮಾಡ್ಕೊಂಡು ನಮ್ಗೆ ನಲ್ವತ್ ಸಾವಿರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸ್ನೇಹಿತರೆ, ಇದೆಲ್ಲ ಆದ ಮೇಲೆ ನಾವು ಡೈರೆಕ್ಟ್ ಆಗಿ ಬ್ಯಾಂಕ್ ಹತ್ರಕ್ಕೆ ಬಂದು ಬ್ಯಾಂಕ್ ಮ್ಯಾನೇಜರ್ನ ಭೇಟಿ ಮಾಡಿ ಇವರ ಬಗ್ಗೆ ನಾವು ಕಂಪ್ಲೇಂಟ್ ಕೂಡ ಮಾಡಿದ್ವಿ. ಅದಾದ ನಂತರ ಯಾರು ಇವರಿಗೆ ಮೋಸ ಮಾಡಿದ್ರೋ ಅವರ ಕೈಯಿಂದನೇ ಸಂತ್ರಸ್ತರಿಗೆ ನಾವು cheque, A T M card and pouches full ವಾಪಸ್ ಕೊಡಿಸಿದ್ದೀರಿ. ಇದೇ ತರ ನಿಮ್ಮ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಯಾವಾಗಲೂ ಇರಲಿ. Thank you.